ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜೋಗಿಲ ಸಿದ್ದರಾಜು. ಈ ದಿನ ನಿಮ್ಮ ಮುಂದೆ ನಮ್ಮೆಲ್ಲರ ಪ್ರೀತಿಯ ಅಣ್ಣ, ಸರ್ವರಿಗೂ ಆತ್ಮೀಯ ಗೆಳೆಯ ಮತ್ತು ಪ್ರಕಾಶಕರಾಗಿ, ಸಂಘಟಕರಾಗಿ, ಒಬ್ಬ ಸಾಹಿತಿಯಾಗಿ ಇವತ್ತು ಅರವತ್ತು ವಸಂತಗಳನ್ನು ಪೂರೈಸಿಕೊಂಡಿರ್ತಕ್ಕಂಥ ಅವಿರತ ಹರೀಶ್ ಅವ್ರ ಬಗ್ಗೆ ನಮ್ಮ ಮತ್ತು ಅವರ ಒಡನಾಟ ಹೇಗೆ ಆರಂಭ ಆಯಿತು ಮತ್ತು ಯಾಕೆ ನಾವು ಈ ಒಂದು ಸಾಂಸ್ಕೃತಿಕ ಸಂಭ್ರಮವನ್ನು ಆಚರಣೆ ಮಾಡಿದ್ವಿ ಅನ್ನೋದ್ರ ಬಗ್ಗೆ ತಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಭಾಳ ವಿಶೇಷತೆ ಏನಂತ ಅಂದರೆ, ತನ್ನ ಹೆಸರಿನ ಜೊತೆಗೇನೆ ಅವಿರತ ಅಂತ ಹೆಸರನ್ನ ಹೊಂದಾಣಿಕೆ ಮಾಡಿಕೊಂಡು ಯಾವಾಗಲೂ ಕೂಡ ಎಲ್ಲರ ಜೊತೆಗೆ ಒಂದು ಅಜಾತ ಶತ್ರುವಾಗಿ ಸ್ನೇಹಮಯಿಯಾಗಿ ಇರ್ತಕ್ಕಂಥ ಅವಿರತ ಹರೀಶ್ ಅವರು ನನಗೆ ಪ್ರೀತಿಯ ಅಣ್ಣ. ನಾನು ಯಾವತ್ತೂ ಕೂಡ ಅವತ್ತು ಅವ್ರನ್ನ ಹರೀಶ್ ಅಣ್ಣ ಅಂತಲೇ ಕರೆಯೋದು. ಸುಮಾರು ಒಂದು ಇಪ್ಪತ್ತೇಳು ವರ್ಷಗಳ ಆಗಿರ್ಬೋದು ನನಗೂ ಅವ್ರಿಗೂ ಒಡನಾಟ ಆರಂಭ ಆಗಿ. ಅವರು ಏನಿವತ್ತು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಇದೆ, ಅಲ್ಲಿ ಉದ್ಯೋಗವನ್ನು ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ನಾನೊಬ್ಬ ಗಾಯಕನಾಗಿ, ಮುಖ್ಯವಾಗಿ ರಂಗಭೂಮಿಯಲ್ಲಿ ನಾಟಕಗಳಲ್ಲಿ ನಾನು ಹಿನ್ನೆಲೆ ಗಾಯಕನಾಗಿ ಆಡ್ತಿರುವಂಥ ಸಂದರ್ಭದಲ್ಲಿ ಪ್ರೇಕ್ಷಕರಾಗಿ ಬಂದಂಥವರು ಅವಿರತ ಹರೀಶ್ ಮತ್ತು ಓ ವೆಂಕಟೇಶ್ ಅವರು. ಅಲ್ಲಿ ನನ್ನನ್ನು ಬಂದು ಭಾಳ ಚೆನ್ನಾಗಿ ಹಾಡಿದ್ರಿ ಅನ್ನುವಂಥ ಹಿಮ್ಮೇಳದಲ್ಲಿ ಆಡ್ತಿದ್ದಂಥ ಸಂದರ್ಭದಲ್ಲಿ ಬೆನ್ತಟ್ಟಿ ಪ್ರೋತ್ಸಾಹ ನೀಡ್ತಿದ್ದಂಥ ಇವರಿಬ್ಬರೂ ಕೂಡ ನನಗೆ ಭಾಳ ಚಿರಪರಿಚಿತರಾಗ್ತಾರೆ, ಆತ್ಮೀಯರಾಗ್ತಾರೆ. ಎಷ್ಟರ ಮಟ್ಟಿಗೆ ಇವರು ಆತ್ಮೀಯರಾದರು ಅಂದರೆ, ನಾನು ಗಾಯನದ ಯಾವುದೇ ಗೋಷ್ಠಿ ಕಾರ್ಯಕ್ರಮಗಳಲ್ಲಿ ಹಾಡಿದ್ರೂ ಕೂಡ ಅಲ್ಲಿ ನಾನು ಚೆನ್ನಾಗಿ ಹಾಡಿದ್ರೆ ಬಂದು ಚೆನ್ನಾಗಿ ಹಾಡಿದ್ರಿ ಅಂತ ಹೇಳ್ತಿದ್ರು. ಆಮೇಲೆ ನಾನು ಯಾವ್ದಾರ ಹಾಡನ್ನು ಚೆನ್ನಾಗಿ ಆಡದೇ ಇದ್ದರೆ ಅದನ್ನು ಮುಕ್ತವಾಗಿ ಹಂಚ್ಕೊಳ್ತಾ ಇದ್ರು. ಇಲ್ಲ, ಈ ಹಾಡನ್ನು ಇವತ್ತು ಅಷ್ಟೊಂದು ಚೆನ್ನಾಗಿ ಆಡಿಲ್ಲ ನೀವು, ನೀವು ಅವತ್ತು ಆಡಿದ್ರಲ್ಲ ಅದು ಭಾಳ ಚೆನ್ನಾಗಿತ್ತು ಅಂತ. ಇಷ್ಟರ ಮಟ್ಟಿಗೆ ನಾವು ಆತ್ಮೀಯತೆಯನ್ನು ಬೆಳೆಸ್ಕೊಂಡ್ವಿ. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನಾವು ಒಡನಾಡಿಗಳಾಗಿರ್ತಿದ್ವಿ. ಹೇಗೆ ಅಂತಂದರೆ, ನಮ್ಮದು ಸಂಭ್ರಮ ಸಂಸ್ಥೆ. ನಾನು ಅನೇಕ ಕಾರ್ಯಕ್ರಮಗಳನ್ನು ರವೀಂದ್ರ ಕಲಾಕ್ಷೇತ್ರದಲ್ಲಿ, ನಯನ ಸಭಾಂಗಣದಲ್ಲಿ ಆಯೋಜನೆ ಮಾಡ್ತಾಯಿದ್ದೆ. ಸಂಸ ಬಯಲು ರಂಗಮಂದಿರದಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿದ್ರು, ಅಖಿಲ ಕರ್ನಾಟಕ ಜಾನಪದ ಕಲಾವಿದರ ಕೂಟ ಇರ್ಬೋದು, ಸಂಭ್ರಮ ಇರ್ಬೋದು, ಈ ಯಾವುದೇ ಕಾರ್ಯಕ್ರಮ ಮಾಡಿದಾಗ ನನಗೆ ತೆರೆಯ ಮರೆಯಲ್ಲಿ ಮಾರ್ಗದರ್ಶಕರಾಗಿ, ಸಲಹೆಗಾರರಾಗಿ ಮತ್ತು ಸಹಕಾರವನ್ನು ಕೊಡ್ತಿದ್ದಂಥವ್ರು ಇವರಿಬ್ಬರು. ಅದರಲ್ಲಿ ಹರೀಶಣ್ಣಂದು ಒಂದು ಮೌನವಾದಂಥ ಸಲಹೆ ಮತ್ತು ಅವರು ಕಣ್ಣು ಬಿಟ್ಟರೆ ನಮಗೆ ಇಲ್ಲೇನೋ ತಪ್ಪಾಗಿದೆ ಅನ್ನೋ ಮಟ್ಟಿಗೆ ನಮಗೆ ಸೂಚನೆಗಳನ್ನು ಕೊಡ್ತಾಯಿದ್ರು. ಅದ್ರ ಜೊತೆಗೆ ಏನು ಮಾಡೋರು ಅಂದರೆ ತೆರೆ ಮರೆಯಲ್ಲಿ ನಿಂತ್ಕೊಂಡು ಬಹಳ ಸಹಕಾರವನ್ನು ಕೊಡೋರು. ನನಗೆ ಗೊತ್ತಿಲ್ಲದಂಗೆ ನಾನು ಮುಖ್ಯವಾಗಿ ವೇದಿಕೆಯಲ್ಲಿ ಕಾರ್ಯಕ್ರಮದಲ್ಲಿ ನಾನು ಹಾಡುಗಾರನಾಗಿ, ನಿರೂಪಕನಾಗಿ ಅಥವಾ ನಾಟಕಗಳಲ್ಲಿ ಇನ್ವಾಲ್ವ್ ಆಗಿದರೆ ಅವರು ಎಷ್ಟರ ಮಟ್ಟಿಗೆ ಇರೋರು ಅಂದರೆ ನಮಗೆ ಗೊತ್ತಿಲ್ಲದಂಗೆ ಹಿಂದೆ ಬಂದು ಏನಾದರೂ ನಾವು ಸಹಾಯ ಮಾಡಬೇಕು ಅನ್ನೋದನ್ನು ಕೇಳ್ದೇ ಸಹಾಯವನ್ನು ಮಾಡ್ತಿದ್ದಂಥವ್ರು. ಇವತ್ತು ಅವರಿಗೆ ಅರವತ್ತು ವಸಂತಗಳು ಪೂರ್ಣಗೊಂಡಿದೆ. ಆ ವಸಂತಗಳನ್ನು ನಾವು ಹೇಗೆ ಇವತ್ತು ಅದನ್ನು ಆಚರಣೆ ಮಾಡ್ಕೋಬೇಕು ಅಂತೇಳಿ ನಾವೊಂದು ನಾಲ್ಕೈದು ಜನ ಗೆಳೆಯರು ಸೇರಿದಾಗ ಆಲೋಚನೆ ಮಾಡಿದ್ದೀನಿ ಅಂದರೆ ಒಂದು ಸಾಂಸ್ಕೃತಿಕವಾದಂಥ ಸಂಭ್ರಮ ಮಾಡಬೇಕು ಅಂತ ದೊಡ್ಡ ಆಲೋಚನೆ. ಯಾಕೆ ಅಂದರೆ ಅವರು ಅವಿರತ ಪ್ರಕಾಶನದ ಮೂಲಕ ಆಗ್ಬೋದು, ಓ ವೆಂಕಟೇಶ್ವರ ಬೆಂಗಳೂರು ಆರ್ಟ್ ಫೌಂಡೇಶನ್ ಮುಖಾಂತರ ಆಗ್ಬೋದು, ಯಾವುದೇ ಕಾರ್ಯಕ್ರಮ ಮಾಡಿದಾಗ ಅವ್ರ ಕಾರ್ಯಕ್ರಮಗಳಲ್ಲಿ ನಾನು ಬಹಳ ಮುಖ್ಯವಾಗಿ ವೇದಿಕೆಯಲ್ಲಿ ಒಂದು ಆರಂಭದ ಗೀತೆಯನ್ನು ಆಡೋದ್ರಲ್ಲೋ, ಪ್ರಾರ್ಥನೆ ಗೀತೆ ಆಡೋದ್ರಲ್ಲೋ, ಅಥವಾ ಯಾವುದಾದ್ರೂ ಮುಖಾಂತರ ನಾನು ತೆರೆ ಮರೆಯಲ್ಲಿ ನಾನು ಕೂಡ ವೇದಿಕೆ ಹಿಂಭಾಗದಲ್ಲಿ ಕೆಲಸ ಮಾಡುವ ಮೂಲಕ ಒಬ್ರಿಗೊಬ್ರು ಕೊಡುಕೊಳ್ಳುವಿಕೆಯ ಮನೋಭಾವದಿಂದ ನಾವು ಬೆಳೆದಂಥವ್ರು. ಅವ್ರ ಕಾರ್ಯಕ್ರಮ ಮಾಡಿದಾಗ ನಾನು ಸಹಕಾರ ಕೊಡ್ತಿದ್ದೆ, ನಾನು ಕಾರ್ಯಕ್ರಮ ಮಾಡಿದಾಗ ಅವರು ಸಹಕಾರ ಕೊಡ್ತಿದ್ರು. ನಾವು ಪ್ರತಿ ವರ್ಷ ಸಂಭ್ರಮದ ಒಂದು ವಾರ್ಷಿಕೋತ್ಸವವನ್ನು ಮಾಡ್ತೀವಿ. ಆ ಸಂದರ್ಭದಲ್ಲಿ ವಾರ್ಷಿಕ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತೀವಿ. ಆ ಸಂದರ್ಭದಲ್ಲಿ ನಮಗೆ ಎಷ್ಟರ ಮಟ್ಟಿಗೆ ಅವಿರತ ಹರೀಶಣ್ಣ ಮತ್ತು ವೆಂಕಟೇಶಣ್ಣ ಇದ್ದರು ಅಂದರೆ, ನಾವೊಂದು ಆಯ್ಕೆ ಸಮಿತಿ, ಪ್ರಶಸ್ತಿಗೆ ಆಯ್ಕೆ ಸಮಿತಿಯನ್ನು ಮಾಡಿದಾಗ ಇವರಿಬ್ಬರಂತೂ ಇರ್ತಾಯಿದ್ರು. ಆ ಸಮಿತಿಯಲ್ಲಿದ್ದಾಗ ಇವರು ಕೊಟ್ಟಂಥ ಹೆಸರುಗಳು ಎಷ್ಟರ ಮಟ್ಟಿಗೆ ಇರ್ತಿದ್ವು ಅಂದರೆ, ಅವರು ಎಲೆಮರೆ ಕಾಯಿ ಥರ ಕಲಾವಿದರಾಗಿ, ಸಂಘಟಕರಾಗಿ ಅಥವಾ ನಮ್ಮ ರಂಗಸಜ್ಜಿಕೆನಲ್ಲಾಗಲಿ ಕೆಲಸ ಮಾಡ್ತಿರೋರು. ಅವರ ಹೆಸರುಗಳನ್ನು ಇವರು ತಂದುಕೊಡೋರು. ಇವರು ಕೊಡಿ ಈ ವರ್ಷ, ಈ ವರ್ಷ ಇವರು ಕೊಟ್ಟರೆ ನಿಮ್ಮ ಸಂಸ್ಥೆಗೆ ಅಥವಾ ನೀವು ಕೊಡ್ತಕ್ಕಂಥ ಪ್ರಶಸ್ತಿಗೆ ಒಂದು ಮೌಲ್ಯ ಬರುತ್ತೆ ಅಂತೇಳೋರು. ನಾವು ಕೊಟ್ಟಾದಮೇಲೆ ಅವ್ರು ಎಷ್ಟರ ಮಟ್ಟಿಗೆ ಪ್ರಚಾರಕ್ಕೆ ಬರೋರು ಅಂದರೆ, ಅನೇಕ ಜನ ಕಲಾವಿದರಿಗೆ ನಾವು ಸಂಭ್ರಮ ಪ್ರಶಸ್ತಿ ಕೊಟ್ಟಂಥವ್ರು ಅದೇ ಮೊದಲ ಪ್ರಶಸ್ತಿ ಆಗಿರ್ತಾ ಇತ್ತು. ಅದಾದ ನಂತರ ಅನೇಕ ಸಂಘ ಸಂಸ್ಥೆಗಳು ಅವ್ರನ್ನ ಗುರುತಿಸ್ತಾ ಇದ್ರು. ಎಷ್ಟೋ ಜನರಿಗೆ ನಮ್ಮ ಸಂಭ್ರಮ ಪ್ರಶಸ್ತಿ ಬಂದ ನಂತರ ಅವರಿಗೆ ಅಕಾಡೆಮಿ ಪ್ರಶಸ್ತಿ ಬಂದಿದೆ, ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ, ಬೇರೆ ಬೇರೆ ಉನ್ನತವಾದಂಥ ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ. ಈ ಎಲ್ಲದಕ್ಕೂ ಕಾರಣ ನಿಜವಾಗ್ಲೂ ಕೂಡ ನಮ್ಮ ಅವಿರತ ಹರೀಶಣ್ಣ. ಹರೀಶಣ್ಣನ ಸೌಮ್ಯ ಸ್ವಭಾವದ ಗುಣಗಳು ಎಲ್ಲರನ್ನ ತೆಕ್ಕೆಗೆ ತಂದುಕೊಳ್ತದೆ. ಬಹಳ ಯಾವಾಗಲೂ ನಮ್ಮ ಜೊತೆಗೆ ನಗ್ನಗ್ತಾ ಮಾತಾಡುವಂಥದ್ದು. ಆಮೇಲೆ ಬಹಳ ವಿಶೇಷವಾದಂಥ ಸ್ವಭಾವ ಅವ್ರದ್ದೇನಂತ ಅಂದರೆ ಬೇರೆಯವ್ರನ್ನ ಪ್ರೀತಿಸುವಂಥದ್ದು. ಅದರಲ್ಲೂ ನನಗಂತೂ ಒಬ್ಬ ಅಕ್ಕರೆಯ ಅಣ್ಣ, ಯಾವತ್ತೂ ಕೂಡ ನನ್ನ ಅಭಿವೃದ್ಧಿಯನ್ನು ಬಯಸ್ತಕ್ಕಂಥದ್ದು. ನನಗೆಷ್ಟು ಇವತ್ತು ಅವ್ರ ಬಗ್ಗೆ ಮಾತಾಡುವಾಗ ಹೃದಯ ತುಂಬಿ ಬರುತ್ತೆ ಅಂದರೆ, ನನಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಜೋಗಿಲ ಗಾನಯಾನ ಅಥವಾ ಜೋಗಿಲ ಗಾನಯಾನದ ಐವತ್ತನೇ ವರ್ಷದ ಸಂಭ್ರಮ ಮಾಡಬೇಕು, ನನಗೆ ಐವತ್ತು ವರ್ಷ ತುಂಬಿದಾಗ ಅಂಥೇಳಿ ಇವರು ಆಲೋಚನೆ ಮಾಡ್ತಾರೆ. ಅವಿರತ ಹರೀಶ್ ಅವರು, ಓ ವೆಂಕಟೇಶು ಮತ್ತು ಪದಾ ದೇವರಾಜ್ ಅವ್ರು ಆರಂಭ ಆದಂಥ ಸಂದರ್ಭ ಅದೇ ಟೈಮ್ಗೆ ಕೋವಿಡ್ ಶುರುವಾಗುತ್ತೆ, ಮಾಡೋಕ್ಕಾಗಲ್ಲ. ಎರಡು ಸಾವಿರದ ಇಪ್ಪತ್ತಾಯಿತು, ಇಪ್ಪತ್ತೊಂದಾಯಿತು. ಆದರೆ ಇವರು ಎಷ್ಟು ಮಟ್ಟಿಗೆ ಅಂದರೆ ಇಪ್ಪತ್ತೆರಡರಲ್ಲಿ ಬಿಡೋದೇ ಇಲ್ಲ. ಇಲ್ಲ ನನಗೆ ಅಲ್ಲೇ ಅಷ್ಟೊತ್ತಿಗೆ ಐವತ್ತೆರಡು ವರ್ಷ ಆಗೋಗಿರುತ್ತೆ, ಅವ್ರು ಬಿಡಲ್ಲ. ಇಲ್ಲ, ಜೋಗಿಲ ಐವತ್ತು ಮಾಡಲೇಬೇಕು, ನಾವು ಆ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಬಹಳ ಅಚ್ಚುಕಟ್ಟಾಗಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ದೊಡ್ಡ ಸಾಂಸ್ಕೃತಿಕ ಸಂಭ್ರಮ ಮಾಡುವ ಮೂಲಕ ನನ್ನ ಜೋಗಿಲ ಐವತ್ತು ಕಾರ್ಯಕ್ರಮವನ್ನು ಭಾಳ ಅದ್ಧೂರಿಯಾಗಿ ಆಚರಣೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ನನಗೆ ಜೋಗಿಲ ಗಾನಯಾನ ಅದ್ಭುತವಾದಂಥ ಒಂದು ಪುಸ್ತಕವನ್ನು, ಅಭಿನಂದನಾ ಗ್ರಂಥವನ್ನು ಅವಿರತ ಪ್ರಕಾಶನದಿಂದ ತರ್ತಾರೆ. ಆ ತರುವ ಮೂಲಕ ನನಗೆ ಕೊಟ್ಟಂಥ ಒಂದು ದೊಡ್ಡ ಗೌರವ ಇರ್ಬೋದು, ಪ್ರೀತಿ ಇರ್ಬೋದು, ಇದೆಲ್ಲವೂ ಕೂಡ ಅವರ ಹೃದಯ ಸ್ಪರ್ಶಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅವಿರತ ಹರೀಶ್ ಅವರು ನನ್ನೊಬ್ಬನಿಗೆ ಅಲ್ಲ, ಅನೇಕ ಜನರಿಗೆ ಆ ಥರದಲ್ಲಿ ಹಿನ್ನೆಲೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು ಉದಾಹರಣೆಗಳಿದೆ. ಅನೇಕ ಜನ ಗೆಳೆಯರು ಹೇಳ್ತಾರೆ. ಈಗ ಉದಾಹರಣೆಗೆ ನಮಗೆ ರವೀಂದ್ರನಾಥ್ ಸಿರಿವಾರ ಹೇಳ್ತಾರೆ. ರವೀಂದ್ರನಾಥ್ ಸಿರಿವಾರ ಅವರ ಐವತ್ತರ ಕಾರ್ಯಕ್ರಮನೂ ಕೂಡ ಅವಿರತ ಹರೀಶ್ ಅವರನ್ನೇ ಆಯೋಜನೆ ಮಾಡಿದ್ದು, ಅವರೇ ಹಿನ್ನೆಲೆಯಲ್ಲಿ ನಿಂತು ಕೆಲಸ ಮಾಡಿದ್ದು ಅಂತೇಳಿ. ಆ ಥರ ಅನೇಕ ಜನ ರಂಗ ಗೆಳೆಯರಿಗೆ, ಸಾಂಸ್ಕೃತಿಕ ಗೆಳೆಯರಿಗೆ ಅವರೊಬ್ಬ ಒಡನಾಡಿಯಾಗಿ, ಗೆಳೆಯನಾಗಿ, ಆತ್ಮೀಯನಾಗಿ ಅವಿರತ ಹರೀಶ್ ಅಣ್ಣ ಇವತ್ತು ಚಿರಪರಿಚಿತರಾಗಿದ್ದಾರೆ. ಅಂಥ ಒಬ್ಬ ಸರಳ ಸಜ್ಜನಿಕೆಯ, ಸಾಂಸ್ಕೃತಿಕವಾದಂಥ, ನಿಜವಾಗ್ಲೂ ಕೂಡ ಒಳ್ಳೆಯ ಪ್ರೀತಿಯನ್ನು ಇಟ್ಕೊಂಡಿರ್ತಕ್ಕಂಥ ಗೆಳೆಯನಿಗೆ ಅಥವಾ ಆತ್ಮೀಯರಿಗೆ ನಾವೇನಾದರೂ ಮಾಡಬೇಕಂತ ನಾವು ಗೆಳೆಯರು ಆಲೋಚನೆ ಮಾಡಿದಾಗ ನಮಗೆ ಸಿಕ್ಕಿದಂಥ ಒಂದು ಒಳ್ಳೆಯ ಸಂದರ್ಭ ಅಂದರೆ ಅವರು ಅರವತ್ತರ ವಸಂತವನ್ನು ಪೂರ್ಣಗೊಳಿಸಿದಂಥ ಸಂದರ್ಭ. ಆಗ ನಾವು ಭಾಳ ಆಲೋಚನೆ ಮಾಡಿದ್ವಿ, ಏನೇನು ಅಲ್ಲಿ ಇರಬೇಕು ಅಂತಂದಾಗ ಗಾಯನ ಇರಬೇಕು, ನೃತ್ಯ ಇರಬೇಕು, ಅಭಿನಂದನೆ ಇರಬೇಕು, ಅವರ ಪುಸ್ತಕಗಳನ್ನು ಕುರಿತು ಮಾತಾಡೋರು ಇರಬೇಕು ಮತ್ತು ಅಭಿನಂದಿಸೋರು ಇರಬೇಕು ಅಂತ ಅಂದ್ಕೊಂಡಾಗ ನಮಗೆ ಒಳ್ಳೆಯ ಸಂದರ್ಭವನ್ನು ಮಾಡಿಕೊಂಡ್ವಿ. ನಾವೆಲ್ಲರೂ ಸೇರಿ ನಿಜವಾಗ್ಲೂ ಕೂಡ ಭಾಳ ಖುಷಿ ಪಡುವಂಥ ವಿಷಯ ಏನು ಅಂತ ಅಂತಂದರೆ, ನಮಗೆ ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ನಯನ ಸಭಾಂಗಣದಲ್ಲಿ ಅವಿರತ ಹರೀಶ್ ಅರವತ್ತು ಸಾಂಸ್ಕೃತಿಕ ಸಂಭ್ರಮ ಅಂತೇಳಿ ಶೀರ್ಷಿಕೆ ಅಡಿಯಲ್ಲಿ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ರೂಪುಗೊಳಿಸಿದ್ವಿ.